ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಅಯ್ಯೋ ಶಿವನೇ, ಇದ್ಯಾಕೆ ಅಮ್ಮ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದದು? ಅಲ್ಲ, ಗುಂಡಜ್ಜಿ ಮನೆಗೆ ಓದ್ಲ ಕಣೆ, ಏನೋ ಕಾಣಲ್ಲಪ್ಪ. ಗುಂಡಜ್ಜಿಗಾರೆ ಫೋನ್ ಮಾಡೋದು ತಾಡು. ಹಲೋ ಹಲೋ ಗುಂಡಜ್ಜಿ, ನಾನು ನಿಖಿತಾ. ಹ್ಞೂ ಹೇಳವ, ಚೆನ್ನಾಗಿದೀಯಾ? ಏನು ಇವತ್ತು ನೆನ್ಸ್ಕ ಫೋನ್ ಮಾಡ್ಬಿಟ್ಟಿದೀಯಲ್ಲ? ಅಜ್ಜಿ, ಅಮ್ಮ ಬಂದಿತ್ತಾ? ಉಂಕನವ ಮನೆ ದಿವ್ಸ ಬಂದಿದ್ಲು. ಮನೆ ಬಂದಿತ್ತು, ಅಲ್ಲೇ ಇದ್ದದ? ಎಲ್ಲಿದ್ದಾಳು? ಬಂದ್ಬಿಟ್ಟು ಜಗಳ ಮಾಡ್ಕೊಂಡು ಆ, ಬಂದ್ಲಲ್ಲ, ಅಲ್ಲಿಲ್ವಾ? ಇಲ್ಲಿಲ್ಲ, ಜರ್ಮನಿಗೆ ಹೋಯ್ತೀನಿ ಅನ್ಬಿಟ್ಟು ಬತ್ತಲ್ಲ. ಯಾಕೆ ಅಲ್ಲಿತ್ತಿಲ್ವಾ? ಅಲ್ಲಿಲ್ವಾ? ಅಯ್ಯೋ ಬಂದಿದ್ಲು ಕಣವ, ಬಂದಿದ್ಲು. ಆ, ಇರ್ತೀನಿ ಅನ್ಕ ಬಂದ್ಲು. ಇಲ್ಲಾಕಿದ್ಯಾ ಹೋಗಿ ನಿನ್ ಗಂಡನ ಮನೆಗೆ, ನಿಮ್ಮ ಅತ್ತೆ ಮಾವನ ಕಾಲಿಗೆ ಬಿದ್ಬಿಟ್ಟು, ನಿನ್ ಗಂಡನ ಕಾಲಿಗೆ ಬಿದ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಕೊಂಡು ಹೋಗಿ ಇರೋಗು ಲಕ್ಷಣ ಮಗಿ ನಿನ್ ಗಂಡನ ಮನೆ ಅಂತ ಹೇಳ್ದೆ. ಆ, ಈ ಎಲ್ಗೊಂಟೋಗಿದ್ದಾಳೆ, ಮೂರು ದಿವಸ ಆಗದಲ್ಲ, ಮೊನ್ನೆ ದಿವ್ಸ ತಾನೇ ಬಂದಿಲ್ವಾ? ಇಲ್ಲ, ಇಲ್ಲವೇ ಬೇಜಾರು ಮಾಡ್ಕೊಂಡೆ ಬತ್ತು ಇವರು ನಮ್ಮ ಮಟ್ಟವರು ಎಷ್ಟು ದಿವಸ ಇದ್ದಾರೆ ಹಂಗೆ ಹಿಂಗೆ ಅಂತ ಏನೇನೋ ಅಂದ್ಬಿಟ್ರು. ಅದಕ್ಕೆ ಬೇಜಾರು ಮಾಡ್ಕೊಂಡು ಅಜ್ಜರ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಬತ್ತು. ಅಲ್ಲ ಕಣಜ್ಜಿ, ನೀನು ಯಾಕೆ ನಿನ್ನ ಮಗಳಿದ್ದಿದ್ರೆ ನಮ್ಮ ಅಮ್ಮ ಏನು ಉಣ್ಬಾರ್ದು ಅನ್ಕೋತಿದ್ಲ, ಇದ್ರ ಇರ್ಲಿ ಅನ್ಕೊಂಡು ಇಸ್ಕೋಬೇಕು ತಾನೇ. ಅದೊಳ್ಳೆ ಸರಿ ಆಯ್ತು ಕಲೆ ನಿಂದೊಳೆ, ಪರವಾಗಿಲ್ಲ. ನಾನೇ ಕಿರ್ಸ್ಕೊಳ್ಳೋಣ ಇಲ್ಲಿ, ನಾನೇ ಕಿರ್ಸ್ಕೊಳ್ಳೋನೆ. ಯಾರು ಗಂಡು ಮಕ್ಳಿದ್ದಾರ ತಂದಾಕ್ತಾರೆ ಕಣ ಅನ್ನಕ್ಕೆ. ನನ್ನ ಕಷ್ಟ ನನಗೆ ಇವತ್ತು ಒಂದು ಹೊತ್ತೊಂದು ಕಾಲ ಕಳೆದು ನನಗೆ ಹಿಂಸೆ ಹಾಕುಂತದೆ ಅಂತದ್ರಲ್ಲಿ ಅವಳು ನಿಲ್ಸ್ಕೊಬಿಟ್ಟು ನಾನು ಏನು ಮಾಡೋಣವ? ನನಗೆ ಯಾರು ತಂದಾಕರಿದ್ದರು, ಯಾರಿದ್ದರು ಹೇಳು? ಅದಕ್ಕೆ ನಾನು ಹೋಗು ಇರೋಗು ನಿಮ್ಮ ಅತ್ತೆ ಮನೇಲಿ ಅಂತ ಅಂದೆ. ಅಲ್ಲ, ಒಂದು ನಾಲ್ಕು ದಿವಸ ಇದ್ದಿದ್ರೆ ನೀವು ನಿಮ್ಮ ಮನೇಲಿ ಉಣ್ಬಾರ್ದು ಅನ್ಕೋತಿತ್ತ ನಮ್ಮ ಅಮ್ಮ. ಸರಿ ಬಿಡು, ಮೂರು ದಿವಸ ಆಗದೆ ಎಲ್ಲಿ ಹೋಗಿದ್ದದು, ಯಾತಕ್ಕೆ ಹೋಗಿದ್ದದು ಅನ್ನೋದನ್ನ ಒಂಚೂರಾರೆ ನಿಗವಣಿತದ ನಿನಗೆ. ಅದು ಯಾಕಜ್ಜಿ ಹಿಂಗೆ, ಅದಕ್ಕೆ ಹಿಂಗೆ ಅಡಿಯ ನೀನು ನಮ್ಮ ಅಮ್ಮನ ಕಂಡ್ರೆ? ಏಯ್ ನಿಜವಾಗ್ಲೂ ಅದು ಏನು ಬುದ್ಧಿ ಕಲ್ತಿದ್ಯೋ? ಏ ಲೋಪರ್ ಮುಂಡೆ ಕರ್ಕೊಂಡು ಹೋಗಿದ್ದಲ್ಲ, ಇರ್ಸ್ಗಳಿವೆ ನೀನು? ಬಂದಿಲ್ಲ ನಿನ್ನ ಮನೆಗೆ, ಇರ್ಸ್ಗಳಿವೆ ನಿಮ್ಮ ಅಮ್ಮನ? ಬೇಡ ಅಂತ ಹೇಳಿತಾ? ನಾನೇನು ನಾನೇ ಕಿರ್ಸ್ಕೊಳನೆ ಕೊಟ್ಟೆಣ್ ಕುಲ್ಕೋರ್ಗೆ ಹೋಗಿ ನಿನ್ ಗಂಡ ಮನೆ ಹೋಗು ಅಂದೆ ಕಣೆ. ನಿನ್ನ ಕೈಲೇನೆ ಮಾತು ನನಗೆ ಸರಿಯಾಗಿ ಇಳ್ಸ್ಬಿಡ್ತೀನಿ ಮರ್ವಾದಿಯ ಜಾಸ್ತಿ ಮಾತಾಡಿದ್ರೆ. ಯಾಕಂದ್ರೆ ನಿನ್ ಗಂಡ ಬೋದ, ನೀನು ಬೋದೆ, ಯಾಕೆ ಬೋದೆ ಹೇಳಿ ನೀವು. ಅವಳು ಮಗಳಿಗೂ ಬೇಡ ಅಂದ್ಬಿಟ್ಟು ಕಳ್ಸಿದ್ಲು ಅಂತ ನಿನ್ ಮ್ಯಾಕು ಹೇಳೋದಕ್ಕೆ ಕೂತ್ಕೊಂಡೆ. ಜಾಸ್ತಿ ಮಾತಾಡಬೇಡ ನೀನು. ನೀನೇನು ಏನು ಸಾಚವಾಗಿವ್ನಿ ಅಂತ ಬೋದೆ ಅಂತ ಅವಳೇ ಹೇಳಲ್ಲ ಅನ್ಕೊಟ್ಟೆ. ಮಗಳು ಇರ್ಬೇಡ ಹೋಗಮ್ಮ ಅಂದ್ಬಿಟ್ಟು ಕಳ್ಸಿದ್ಲು ಅಂದ್ಬಿಟ್ಟು ಈಗ ಮಳ್ಳಿ ಹಂಗೆ ನಾಟ್ಕಾಡ್ತಾ ಇದೀಯ ನೀನು, ಫೋನ್ ಸ್ವಿಚ್ ಆಫ್ ಆಗದೆ ಅಂದ್ಬಿಟ್ಟು. ಓ ನಾನು ಅಂದ್ರೆ ಎಷ್ಟು ದಿವಸ ಅಂತ ಈಗ ನಾನು ಗಂಡೊಳಗೆ ಬರ್ತೀನಿ, ನಾನು ಈಗ ನಾನು ಇಸ್ಕೊಳಕ್ಕಾಗದ? ನನ್ನ ಗಂಡ ಏನಕ್ಕಿಲ್ಲ ಬೋದಿ ಆಡಿ ನಿಮ್ಮ ಅವ್ವ ಇಲ್ಲೇ ಅದಾರ, ನಿಮ್ಮ ಅಮ್ಮ ಕಳ್ಸು ಕಳ್ಸು ಅಂತ ಅಂತಿದ್ದ, ಅದಕ್ಕೆ ನನಗೆ ಅಂದಿದ್ದ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಮತ್ತೆ ಈಗ ನಾನೇನು ಮಾಡಾನೆ? ನಾನು ಹೆಂಗೆ ಇಸ್ಕೊಳ್ಳನೆ? ನಾನು ಇಸ್ಕೊಂಡು ಸಾಕಾಕಿದ್ದಾನ? ನನಗೆ ಹುಷಾರಿಲ್ದಂಗೆ ಸಾಯ್ತಾ ಕುಂತೀವಿ. ನಮ್ಗೆ ಯಾರೋ ತಂದಾಕರು ಇಲ್ಲಿ ಇಸ್ಕೊಳಕ್ಕೆ? ಹೋಗಿ ಗಂಡ ಮನೆ ಇರು ಅಂದ್ರೆ ಇವಳು ದುರಂಕರಕ್ಕೆ ಬೆಂಕಿ ಇಕ್ಕ ದುರಂಕರನೇ ಆಡ್ತಾಳೆ. ನಾನೇನು ಮಾಡಾನೆ? ಎಲ್ಲರೂ ಹೋಗ್ಲಿ ಹೋಗು, ನನಗೆ ಫೋನ್ ಮಾಡಿದ್ದೀನಿ ನೀನು? ಫೋನ್ ಗೀನ್ ಮಾಡಬೇಡ ನೀನು. ಏನಾರು ಆಗ್ಲಿ ಹೋಗು, ಮೂರು ದಿವಸದಿಂದ ಫೋನ್ ಸ್ವಿಚ್ ಆಫ್ ಬರ್ತದೆ. ನಾನಿರೋ ಅಲ್ಲಿದ್ದದೇನೋ ಅನ್ಕೊಂಡಿದ್ದೆ. ಎಲ್ಲಾರು ಹಾಳು ಬಿದ್ದು ಹೋಗ್ಲಿ ಹೋಗು. ಅವಳು ಎತ್ತಿದ್ ಬೆಂಕಿ ಅವಳನ್ನ, ಅವಳೇನು ಮನ್ಸೂಲ್ ಕುಲ್ವ ಅವಳು. ಅವಳಿಗೆ ಒಂಚೂರಾರೇ ಜವಾಬ್ದಾರಿ ಅನ್ನೋದಿಲ್ಲ. ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಗಂಡನ್ಗೂ ಅತ್ತೆ ಮಾವನ್ಗೆ ಇಟ್ಟು ಮಾಡಿ ಇಕ್ಕಾಗೆ ಸಂಕಟ ಪಟ್ಕೊಂಡು ಇವಳು ಈ ಥರ ಬುದ್ಧಿ ಕಲ್ತ್ಕೊಂಡ್ರೆ ಇವಳು ಆ ಉದ್ದಾರ ಆದಳ. ಹೋಗು, ಏನಾರು ಮಾಡ್ಕೊಳ್ಳಿ, ನನಗೇನು? ನನಗೆ ಫೋನ್ ಮಾಡಬೇಡಕನ, ನನಗೆ ಹುಷಾರಿಲ್ಲ ನನಗೆ. ಎಲ್ಲಾರು ಊರಿ ನಾನು ಏನು ಮಾಡೋಕ್ಕಾಗಿಲ್ಲ ಕತೆ. ನಾನು ನಾನು ಏನಂದೆ? ನಾನು ಹೋಗಿ ಇರೋಗು ನಿನ್ನ ಗಂಡ ಮನೇಲಿ ನಿಮ್ಮ ಅತ್ತೆ ಮಾವನ ಕಾಲಿಗೆ ಬಿದ್ಬಿಟ್ಟು ಅಂದಿದ್ದು ನಾನು. ಏನಂದಿದೆ? ಏನು ಕುಯ್ದು ಕುಕ್ಕೆ ತುಂಬಿದ್ನ, ಹೊಡೆದಿದ್ನ, ಬಡ್ದಿದ್ನ? ನಾನು ಏನು ಮಾಡಿದೆ ಹೇಳು? ನಾನೇನು ಮಾಡಿತ್ತಿಲ್ಲ.
ಅವಳಿಗೆ ನೋವು ಒತ್ ಕಡಿತಾಕು ಏನೋ ಅವ್ರೇನು ಕಿರ್ಕುಳ ಕೊಡ್ತಿದ್ರ ಏನೋ, ನಿಮ್ಮ ಅಪ್ಪ ಏನು ಹೊಡಿತಿದ್ನ ಇಲ್ಲ ನಿಮ್ಮ ಅಜ್ಜಿ ನಿಮ್ಮ ತಾತ ಎಲ್ಲ ಇಟ್ಕೊಂಡು ಹೊಡಿತಿದ್ರ ಹೇಳಿ ಇವಳಿಗೆ. ಇವಳಿಗೆ ಸೋಂಬೇರಿಕೆ ಬುದ್ಧಿ ಕಲ್ತ್ಕೊಂಡು ಸ್ವಾಸ್ಗೆ ನೋಡ್ಕೋಬೇಕಲ್ಲ ನಿಗ್ವಾಣಿ ಅಂತ ಎಲ್ಲಾರೆಯ. ನನ್ನ ಸ್ವಾಸೆ ಬಸ್ರಿ ಆಗೋಳು ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಯಾರ್ದು ಹೆಸ್ರು ಹೇಳೋದು, ನಮ್ಮ ಹೆಸ್ರು ಅಲ್ವಾ ಹೇಳೋದು, ನಮ್ಮ ಮನೆ ಬದುಕಲ್ವಾ ಅದು ಅನ್ಕೊಂಡು ನಿಗವಣೆ ತಕೊಂಡು ಇರ್ದಾನೆ ಬಿಟ್ಟು ಇವಳು ಲೋಪರ್ ಮುಂಡೆ ಇವಳು ಕಲಿಬಾರ್ದು ಕಲ್ತ್ಕೊಂಡ್ರೆ ಅದಕ್ಕೆ ನಾವಣೆ ಆಗ್ತದ ಮಗ. ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಅಲಕನಜ್ಜಿ ಈಗ ಏನು ಮಾಡೋದು, ಎಲ್ಲೋಗಿರೋದು ಏನೋ, ಮೂರು ದಿನದಿಂದನೂ ಸುಚ್ಚಪ್ಪತ್ತದೆ ನನಗೆ, ಅವತ್ತಿಂದನೂ ಮಾಡ್ತೇನೆ ಇವನಿ. ನಿನ್ನ ನಂಬರ್ ಇದ್ದಿದ್ದಿಲ್ಲ ಅಂತವು. ನನ್ನ ನಂಬರ್ ಯಾಕೆ ಮಾಡಿಕೊಂಡು ಒಂದ್ ದಿವಸ ಒಂದು ಕಷ್ಟ ಸುಖ ಕೇಳಕ್ಕೆ ಹೆಂಗಿದಿ ಅಜ್ಜಿ ಏನಿದ್ದಿ ಅಜ್ಜಿ ಅನ್ಕೊಂಡು ಒಂದ್ ದಿವಸ ಒಂದು ಫೋನ್ ಮಾಡಿಯ ನೀನು? ನೀನಂತೂ ನಿಮ್ಮ ಅವನಿಗಿಂತ ಹತ್ತು ಪಾಲು ಜಾಸ್ತಿ ಆಗೋಯ್ತೀಯ ನೀನು, ಅವಳಿಗಿಂತ ಹೆಚ್ಚಾಗಿ ಎಲ್ಲೋ ಇರಬೇಕು. ಬತ್ತಾಳೆ ಹೋಗು, ತಲೆಗೆಡ್ಸ್ಕೊಬೇಡ, ಏನಾರು ಮಾಡ್ಕೊಳ್ಳಿ ನಮ್ಗೇನು. ಏನಾದ್ರು ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಕೂತಾಳೆ ಕತೆ. ಅಯ್ಯೋ ಭಾಳ ಬೇಜಾರಲ್ಲಿತ್ತು, ಏನಾರು ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಡ್ತಾ ಏನು ಅಂತವ. ಯಾರಿಗಾರು ಹೆಚ್ಚು ಕಮ್ಮಿ ಮಾಡ್ಬಿಡ್ತಾಳೆ ಹೋಗು, ಅವಳಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಳಕ್ ಹೋದಳು, ಸುಮ್ಮನೆ ಬಾಯಿ ಮುಚ್ಕೊಂಡು. ಸರಿ ಬಿಡು ಆಯ್ತು.
ನಿಖಿತಾ, ತಿಂಡಿ ರೆಡಿ ಮಾಡ್ದಾ?
ರೀ ಯಾವ ತಿಂಡಿ ರೆಡಿ ಮಾಡನೆ? ಅಮ್ಮನಿಗೆ ಫೋನು ಮೂರು ದಿವಸದಿಂದ ಹೋಯ್ತಾ ಇಲ್ಲ, ಎಲ್ಲಿ ಹೋಗದೆ ಯಾತಕ್ಕೆ ಹೋಗದೆ ಒಂದು ಗೊತ್ತಿಲ್ಲ. ನನ್ನ ಟೆನ್ಷನ್ ನನಗೆ.
ಅಯ್ಯೋ, ಹೋದ್ರೆ ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಅದಕ್ಕೆ ಹಿಂಗೆ ತಲೆಗೆಡ್ಸ್ಕೊಡ್ತಿದ್ಯಾ? ಸುಮ್ಮನೆ ನಿನ್ ಪಾಡು ನೀನು ಇರು ನೀನು.
ಅಲ್ಲಕನ್ರಿ ನಮ್ಮ ಅಮ್ಮ ಉಣ್ಬಾರ್ದು ಉಣ್ಕತ್ತಿತ್ತ, ಏನಕ್ಕೆ ಹಂಗೆ ಹಂಗೆ ಮಾತಾಡ್ಬಿಟ್ಟು ಹಂಗೆ ಇಷ್ಟ ಮಾಡ್ಬಿಟ್ಟು ಕಳ್ಸ್ಬಿಟ್ರಿ. ಏ ಒಂದು ಅರ್ಧಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮನೆ ಬಿಟ್ಟು ಹೋಗಂಗೆ ಮಾಡಿದ್ರಲ್ಲ ನೀವು.
ನೋಡು, ನೀನು ನಿಮ್ಮ ಅಮ್ಮ ಸೇರ್ಕೊಂಡು ನಮ್ಮ ಅಪ್ಪ ಅಮ್ಮನ ಹುಚ್ಚಾಸ್ಪತ್ರೆ ಕಳ್ಸಿದ್ರಿ. ಅದನ್ನೆಲ್ಲ ಮರ್ತು ನಿನ್ ಜೊತೆ ಚೆನ್ನಾಗಿದ್ದೀನಿ, ಅದಕ್ಕೆ ಈ ಥರ ಆಗ್ತಾ ಇದೆಯಾ ಹೇಳು? ನನಗೆ ಎಷ್ಟು ಹೊಟ್ಟೆ ಉರಿಯಲ್ಲ ನಮ್ಮ ಅಪ್ಪ ಅಮ್ಮ ನೆನ್ಸ್ಕೊಂಡು. ನಿಮ್ಮಮ್ಮ ನಿನ್ಗೆ ಹೆಚ್ಚು. ಮೂರು ದಿನದಿಂದ ಬರೀ ಫೋನ್ ಸ್ವಿಚ್ ಆಫ್ ಆಗಿರೋದಕ್ಕೆ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ? ನಮ್ಮ ಅಪ್ಪ ಅಮ್ಮ ಹುಚ್ಚಾಸ್ಪತ್ರೆಯಲ್ಲಿದ್ದಾರೆ, ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ನನಗೆ ಎಷ್ಟು ಮನ್ಸು ನೋವಲ್ಲ. ನಾನು ನೋಡು ಅವೆಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮಮ್ಮನ ಸಾಕಕ್ಕೆ ನಂಗೆ ರೆಡಿ ಇಲ್ಲ. ನಾನು ಹೋಗ್ಲಿ ಬಿಡು, ಅವ್ರ ಮನೆ ಇಲ್ವಾ, ಈಗ ಮಾವ ಇಲ್ವಾ ನೋಡ್ಕೊತಾರೆ, ಇಲ್ಲ ನಿಮ್ಮ ಅಣ್ಣ ಇಲ್ವಾ ನೋಡ್ಕೊಳ್ತಾರೆ. ನೀನು ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ಇವತ್ತು ನಮ್ಮ ಜೀವನ ಮಾಡಿದ್ರೆ ನಮ್ಮ ಕಷ್ಟ, ಇನ್ನೊಬ್ಬರನ್ನೆಲ್ಲ ಇಸ್ಕೊಂಡು ಇಲ್ಲಿ ಎಲ್ಲ ನಮ್ಗೆ ಕಷ್ಟಪಡೋಕ್ಕಾಗಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡಿರು ನೀನು.
ಅದೇನು ಮನ್ಸು ಕುಲ್ಬೇಕಣ್ಣ ನೀವು, ನಿಮ್ಮಿಂದ ನಾನು ನಮ್ಮ ಅಮ್ಮಂಗೆ ಬೋದ್ಬಿಟ್ಟೆ ನಾನು. ಹೋಗು ನೀನು, ನಿನ್ನಿಂದ ನನಗೆ ಆಯ್ಕಿಲ್ಲ ಅಂತ ಪಾಪ ಅದೆಷ್ಟು ಬೇಜಾರು ಮಾಡ್ಕೊತ ನಮ್ಮಮ್ಮ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ.
ಏನಿವಾಗ ಇವಾಗ ನೀನು ಹೋಯ್ತೀಯಾ? ಹೋಗೋದಿದ್ರೆ ಮೊದಲು ಹೋಗು ನೀನು. ನಿನ್ನಿಂದ ಟಾರ್ಚ್ ತಡೆಯೋಕ್ಕಾಗ್ತಿಲ್ಲ ನನಗೆ, ಎಷ್ಟು ಸಲ ಹೇಳಬೇಕು?
ಹ್ಞೂ ಹೊಟ್ಟೋಯ್ತು ಸುಮ್ಕಿರಿ, ನಾನು ಹೋಗ್ಬಿಟ್ರೆ ನೀವು ನೆಮ್ಮದಿಯಾಗಿರ್ತೀರಿ ಕತ್ತಿ. ಎಲ್ಲೋಗನ್ ನಾನು ಎಲ್ಲೋಗನೆ ನಿಮಗೂ ಗೊತ್ತು, ಅವ್ರ ಅಣ್ಣ ಮಾತಾಡ್ಸಕ್ಕಿಲ್ಲ, ರಜಿತ್ ತಾತ ಸರಿಯಾಗಿ ಮಾತಾಡ್ಸಕ್ಕಿಲ್ಲ, ಹೋಯ್ಕಿಲ್ಲ ಅಂತ ಅದನ್ನ ಇಟ್ಕೊಂಡೆ ತಾನೇ ಹಿಂಗೆ ಆಡ್ತಿರೋದು ನೀವು. ಏ ನಿಮ್ಮ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ಹೋಗ್ಲಿ ಬಿಡ್ರಿ, ಕಷ್ಟವೋ ಸುಖವೋ ಅನ್ಭವಿಸ್ತೀನಿ. ಸಾಯ ಗಂಟ್ಲು ಕಷ್ಟದಲ್ಲೇ ಸತ್ರು ಸಿಕ್ಕಿಲ್ಲ. ನಿಜವಾಗ್ಲೂ ಎತ್ತು ನೀವು ಈ ಥರದವ್ರು ಅಂತ ಅನ್ಕೊಂಡಿದ್ದಿಲ್ಲ ನಮ್ಮ ಅಮ್ಮನ್ನ. ಯಾವ ಥರ ಇದು ಮಾಡಿ ಕಳ್ಸಿದ್ರಿ? ಮೂರು ದಿವಸದಿಂದ ಸ್ವಿಚ್ ಬರ್ತದೆ. ನಮ್ಮಮ್ಮ ಎಲ್ಲೋಗಿದ್ದೋ ಯಾತಕ್ಕೆ ಹೋಗಿದ್ದೋ ಒಂದು ಗೊತ್ತಿಲ್ಲ. ನಿಜವಾಗ್ಲೂ ನನಗೊಂದು ತಲೆ ಕೆಟ್ಟೋದಂಗೆ ಆಗದೆ.
ಏಯ್, ಈಗ ಅದಕ್ಕೇನೇ ಮಾಡೋಕ್ಕಾಗುತ್ತೆ? ಹೋಗಿ ಹುಡುಕ ಬರೋಕು ನೀನು ಹೋಗಿ. ಸುಮ್ಮನೆ ನಾನು ಅದೇ ಆಮೇಲೆ ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ. ನಿಮ್ಮ ಅಮ್ಮನ ಹುಡುಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ನನಗೆ. ಅವ್ರು ಎಲ್ಲಾದರೂ ಹೋಗ್ಲಿ, ನಾನೇನು ಮಾಡಲಿ ಅದಕ್ಕೆ? ನಾನು ಡ್ಯೂಟಿಗೆ ಹೋಗ್ಬೇಕು, ಹೋಗು, ತಿಂಡಿ ಮಾಡೋಕು ಸುಮ್ಮನೆ ಹೋಗಿ.
ನಿಜಕ್ಕೂ ನಿಮಗೆ ಮನ್ಸತ್ವನೇ ಇಲ್ಲ ನಿಮಗೆ. ಹೇಳ್ತೇವ್ನಿ ನಮ್ಮ ಅಮ್ಮನ ಫೋನ್ ಸ್ವಿಚ್ ಆಫ್ ಆಗದೆ ಅಂತ ಏನಾರು ಒಂಚೂರು ತಲೆಗೆಡ್ಸ್ಕೊತಿದ್ದೀರಾ ನೀವು? ನಡೀರಿ ಕಂಪ್ಲೇಂಟ್ ಕೊಡೋದ.
ಹೋಗಿ ಕೊಡೋಗು ನೀನು ಕಂಪ್ಲೇಂಟಾ. ನಾನೇನು ಕಂಪ್ಲೇಂಟ್ ಕೊಡಕ್ಕೆ ಬರಲಿ ನಾನು? ನೋಡು, ನೀನು ಅತಿಯಾಗಿ ಆಡಿದ್ರೆ ನಿನ್ನ ಮನೆಯಿಂದ ಹಚ್ಕೆ ಹಾಕ್ಬಿಡ್ತೀನಿ ನಾನು, ನಿಜವಾಗ್ಲೂ ಹೇಳ್ತೀನಿ. ಅವಾಗಲೇನೋ ಬಂದು ಕರ್ಕೊಬಂದೆ, ಈಗ ನಾನು ಕರ್ಕೊಬರಲ್ಲ ನೀನು ಯಾವತ್ತೂ. ನಿಂದು ಅತಿ ಆಗ್ತಾದೆ ನೀನು ತುಂಬ.
ಹ್ಞೂ ಸರಿ ಬಿಡಪ್ಪ, ಸರಿ ಬಿಡು. ನಿನಗೋಸ್ಕರ ಇಲ್ದಾರು ಮಗುಗೋಸ್ಕರ ನಾನು ನಿನ್ ಕೊಟ್ಟಿರ್ಬೇಕಲ್ಲ ನಾನು.
ಅಷ್ಟೊಂದು ತೊಂದರೆ ತಗೊಂಡಿರ್ಬೇಡ ನೀನು, ಹೊಂಟೋಗು ನೀನು. ನನ್ನಿಂದ ನೀನು ತೊಂದರೆ ಅನ್ಭವಿಸೋದು ನನಗೆ ಇಷ್ಟ ಇಲ್ಲ. ಏನು ಕುತ್ಕೊಂಡು ಮನೇಲಿ ತಿನ್ಕೊಂಡಿರೋಕೆ ಇವಳಿಗೆ ಅತಿಯಾಗಿ ಆಡ್ತಾಳೆ. ನೀನು ಕೆಲಸ ಮಾಡಿ ತೊಂದಾಗ್ತಾ ಇದೆಯಾ ನೀನು ನನಗೆ? ಎಷ್ಟು ಕೆಲಸ ಇದೆ ಗೊತ್ತಾ, ಎಷ್ಟು ಕಷ್ಟ ಇದೆ ಕೆ- ಹೊರಗಡೆ ಕೆಲಸ ಮಾಡಿ ದುಡ್ಡು ತರೋಕೆ.
ಮನೆಗೆ ಬಂದಾಗ ಯಾವಾಗ ನೋಡು ಮಕ ಮಾಡ್ಕೊಂಡು ಕುತ್ಕೋತಾಳೆ. ಒಂದು ಮಕ್ಕದಲ್ಲಿ ಒಂದು ನಗು ಇಲ್ಲ, ಏನಿಲ್ಲ. ಥೂ, ನಿಜವಾಗ್ಲೂ ನೀನು ಕಟ್ಕೊಂಡು ನಾನು ಭಾಳ ತಪ್ಪು ಮಾಡ್ಬಿಟ್ಟೆ.
ಓ ಹೌದು, ನಾನು ಕಟ್ಕೊಂಡು ನೀವು ಅಲ್ಲ, ನಿಮ್ಮ ಕಟ್ಕೊಂಡು ನಾನು ಅನ್ಭವಿಸ್ತಿರೋದು. ನನ್ನ ಅಚ್ಚುಕಟ್ಟಾಗಿ ಹೆಂಗೋ ನಿಮ್ದೇಗೆ ನಮ್ಮ ಮನೆ ಮದುವೆ ಮಾಡೋರು ಒಳ್ಳೆ ಕಡೆಗೆ ನಿಮ್ದೇಗಿರ್ಬೋದಾಗಿತ್ತು. ಈ ಪ್ರೀತಿ ಪ್ರೇಮ ಬದನೆಕಾಯಿ ಅನ್ಕೊಂಡು ನನ್ನ ಜೀವನ ನಾನೇ ಹಾಳು ಮಾಡ್ಕೊಬೋದು ಕೈಯಾರವೆ.
ನೋಡು, ಜಾಸ್ತಿ ಮಾತಾಡ್ಬೇಡ. ಇವಾಗಲೂ ಏನು ಕಾಲಮಿರೋಗಿಲ್ಲ. ಮೊದಲು ಮನೆಯಿಂದ ಆಚೆಗೆ ಹೋಗು ನೀನು. ಜಾಸ್ತಿ ಮಾತಿಗೆ ತಡ್ಬೇಡ ನನ್ನ ಜೊತೆ ನೀನು ಲೋಫರ್. ಇವಾಗಲೂ ಏನು ಬಲವಂತ ಮಾಡ್ತಾ ಇಲ್ಲ ನಿನಗೆ, ಇರು ಇರು ಅಂತ, ಸರಿನಾ?
ಸರಿ ಬಿಡ್ರಿ, ಆಯ್ತು. ಈಗ ಈಗ ನಾನು ಹೋಯ್ತೀನಿ ಹೋಯ್ತೀನಿ ಅಂತ ಇದ್ದೀನ, ಎಲ್ಲಿ ಹೋಗೋಣ ನಾನು? ನಿಮಗೂ ಗೊತ್ತು ಚೆನ್ನಾಗಿ ನಾನು ಎಲ್ಲೂ ಹೋಗಕ್ಕಾಯ್ಕಿಲ್ಲ, ಎಲ್ಲೂ ಇವಳಿಗೆ ಜಾಗ ಇಲ್ಲ ಅಂತ. ಅದಕ್ಕೆ ಪದೇ ಪದೇ ಅದನ್ನೇ ಹೇಳ್ಬೇಡಿ ನೀವು ನನಗೆ, ಅದನ್ನೇ ಹೇಳ್ಬೇಡಿ. ನನ್ನ ಕೈಲಿ ಶಕ್ತಿ ಇಲ್ಲ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತೀರಿ ಅಲ್ವಾ? ಮಾತಾಡಿ ಮಾತಾಡಿ, ಒಂದಲ್ಲ ಒಂದು ದಿವಸ ನಿಮಗೆ ಗೊತ್ತಾಯ್ತದೆ.
ಏನು ಗೊತ್ತಾಯ್ತದೀನಿ? ಏನು ಗೊತ್ತಾಗುತ್ತೆ? ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ಬಾಯಿ ಮುಚ್ಕೊಂಡು ಬಿದ್ದಿರು ನೀನು. ಹೋಗಿ ತಿಂಡಿ ಮಾಡು. ನಾನು ಡ್ಯೂಟಿಗೆ ಹೋಗ್ಬಾರ್ದಾ? ಅದು ಬೇಕು ಇದು ಬೇಕು ಅಂತ ಕೇಳ್ತೀಯಾ? ಅದಕ್ಕೆಲ್ಲ ದುಡ್ಡು ಹಾಗೆ ಬರುತ್ತಾ? ಲೋಫರ್ ತಂದು ನೀನ.
ನಿನ್ನ ಬಾಯಲ್ಲಿ ಮುನ್ನಕ ಇವನು ಬೇರೆ ಪ್ರೀತಿಸೋದು ಬೇರೆ ಮದುವೆ ಬೇಕಾಗಿತ್ತು. ನನಗೂ ಬುದ್ಧಿ ಇಲ್ಲ. ಇಲ್ಲೋಪ ನನ್ನ ಮಗನ ಏನು ಹಣೆ ಬರ ತಂದಿದ್ದನೋ ಏನೋ. ನಮ್ಮ ಅಣ್ಣ ನಮ್ಮ ಅಪ್ಪ ಅಮ್ಮ ಸಪೋರ್ಟ್ ಆಗಿದ್ರೆ ಈ ನನ್ನ ಮಗನ ಬಿಟ್ಬಿಟ್ಟು ನಿಮ್ಮದೇ ಇರ್ಬೋದಾಗಿತ್ತು. ಅವ್ರು ನೋಡಿದ್ರೆ ಯಾವುದೇ ಕಾರಣಕ್ಕೂ ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ ನನ್ನ ಬಗ್ಗೆ. ಏನು ಮಾಡೋದು ಏನೋ, ಥೂ, ನಿಮ್ದೇನದೇ ಇಲ್ಲ. ನಮ್ಮ ಅಮ್ಮನ ಫೋನ್ ಬೇರೆ ಸ್ವಿಚ್ ಆಫ್ ಆಗ್ಬಿಟ್ಟದ್ರೆ ಏನು ಮಾಡೋದು? ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ. ಅಯ್ಯೋ ಶಿವನೇ, ಯಾಕಪ್ಪ ಯಾಕೆ ಫೋನ್ ಸ್ವಿಚ್ ಆಫ್ ಆಗೋದಲ್ಲ? ಏನು ಮಾಡೋದು? ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಾ ಇಲ್ಲ. ಏನು ಮಾಡೋದು ಕಾಣೆತಗೆ. ಒಳ್ಳೆ ಹಣೆ ಬರಾಗೋಯ್ತು. ಇದೇನು ಕತೆ ಏನೋ ತಗೆ. ಥೂ, ಯಾರು ಮಾಡೋದಪ್ಪ ಈಗ? ಏನಂತ ವಿಚಾರಿಸೋದು? ಮೂರು ದಿವಸದಿಂದ ಇಲ್ಲ ಅಂದ್ರೆ ಏನು ಅರ್ಥ? ಮೊದಲೇ ಭಾಳ ಕೋಪವಾಗಿತ್ತು. ಏನಾದ್ರು ಹೆಚ್ಚು ಕಮ್ಮಿ ಮಾಡಿಗಿಡ್ಕೊಬಿಟ್ಟಿದ್ದದು ಹೆಂಗೋ ಯಾರಿಗಪ್ಪ ಗೊತ್ತು. ಏನು ಮಾಡೋದೀಗ? ಊರಿಗೆ ಹೋಗಿದ್ದದು ಇಲ್ವೋ? ಅಲ್ಲಿಗಂತೂ ಹೋಗಿರೋಕೆ ಸಾಧ್ಯನೇ ಇಲ್ಲ. ಏನು ಮಾಡೋದು ಅಂತಲೇ ಒಂದು ಗೊತ್ತಾಯ್ತಾ ಇಲ್ಲ. ಥೂ, ಹಾಳಾಗರ ನಾನು ಬೇರೆ ಬೋದ್ಬಿಟ್ಟೆ. ನಮ್ಮಮ್ಮ ಏನು ಬೇಜಾರು ಮಾಡ್ಕೊಂಡು ಏನು ಮಾಡ್ಕೊತೋ ಏನೋ, ಅದು ಬೇರೆ ಗೊತ್ತಾಯ್ತಾ ಇಲ್ಲ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.